ಇವ್ರ ಮೇಲೆ ನಂಬಿಕೆನೇ ಇಲ್ಲದಂತಹ ವ್ಯಕ್ತಿಗಳು ಬೇಡದಲ್ಲೇ ಇರೋ ಕಮೆಂಟ್ಗಳಾಗ್ತಾರೆ.
ಅವ್ರ ಅಪ್ಪನೇ ಯಾರು ಅಂತ ಗೊತ್ತಿರಲ್ಲ ಅವನಿಗೆ, ತಾಯಿನೇ ಅನುಮಾನಿಸ್ಬೇಕಾಗತ್ತ ಅವನು.
ಬೋರ್ವೆಲ್ ಹಾಕ್ಸವ್ರೆ, 7ಕ್ಕೆ 7 ಫ್ಲಾಪ್ ಆಗಿದೆ.
ರಾಜು ಗುರುಗಳು ಹಟ್ಟಿಲಕ್ಕಮ್ಮ ಜಲಧಿಗೆರೆಯಮ್ಮ ಅವರು ನೀರು ತೋರಿಸಿದ್ರು, ಚೆನ್ನಾಗಿ ನೀರು ಸಿಕ್ಕಿದೆ ಸಫಿಷಿಯೆಂಟಾಗಿ. ಅವರು 750 ಅಡಿ ಹೇಳಿದರು, 500ಕ್ಕೇ ಒಳ್ಳೆ ನೀರಾಗಿದೆ.
ಎಷ್ಟೋ ಬೋರ್ಗಳನ್ನ ಫೇಲ್ ಮಾಡ್ಕೊಂಡವರು ನೊಂದು ಸವಾಲಾಗಿತ್ತು ನನಗಿದು.
ಓಂ ವಸುಪ್ರದಾಯೇ ನಮಃ. ಓಂ ಶುಭಾಯೇ ನಮಃ. ಓಂ ಹಿರಣ್ಯಪ್ರಕರಾಯೇ ನಮಃ. ಓಂ ಸಮುದ್ರತನಯಾಯೇ ನಮಃ. ಓಂ ಜಯೇ ನಮಃ. ಓಂ ಮಂಗಳಾಯೇ ನಮಃ.
ನಮಸ್ತೆ ವೀಕ್ಷಕರೇ, V1 ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ, ಹಟ್ಟಿಲಕ್ಕಮ್ಮ ಮತ್ತು ಜಲಗೆರೆ ಅಮ್ಮನ ರವರ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಪವಿತ್ರವಾದ ದಿನ ಹುಣ್ಣಿಮೆ. ಇವತ್ತಿನ ದಿನ ತೀರ್ಥಸ್ನಾನ ನಡೆದಿದೆ. ಗುರುಗಳಿಗೆ ತೀರ್ಥಸ್ನಾನದ ಬಗ್ಗೆ ಮಾಹಿತಿಗಳನ್ನ ಕೇಳೋಣ, ಅದ್ರ ಬಗ್ಗೆ ವಿಶೇಷಗಳು ಏನೇನು ಅನ್ನೋದನ್ನ ತಿಳ್ಕೊಳ್ಳೋಣ. ಯಾವ್ಯಾವ ಕಾಯಿಲೆಗಳಿದ್ದವರು, ಯಾವ ಮತ್ತು ಕಣ್ಕಾಣದಲ್ಲೇ ಇರೋರು ಸಹ ಬಂದು ತೀರ್ಥಸ್ನಾನ ಮಾಡಿದ್ದಾರೆ, ಅದ್ರ ಬಗ್ಗೆ ಸಹ ಕೇಳ್ಕೊಂಡು ಗುರುಗಳನ್ನ ಮಾತಾಡಿಸ್ತಾ ಹೋಗೋಣ. ಗುರುಗಳೇ ನಮಸ್ತೆ.
ನಮಸ್ತೆ ನಮಸ್ತೆ ವೀಕ್ಷಕರೇ. ಇದು ತೀರ್ಥಸ್ಥಾನ ಅಂದರೆ ಎಲ್ಲ ನದಿಗಳು ನೀರು, ಮತ್ತು ಕುಂಭಮೇಳದ ನೀರು, ಸಮುದ್ರದ ನೀರು, ಎಲ್ಲ ನದಿನೂ ಶೇಖರಣೆ ಮಾಡಿ ನದಿಯಲ್ಲಿ ಒಂದು ಎಲ್ಲ ಶಕ್ತಿ, ಒಂದೊಂದು ನದಿ ಒಳಗೆ ಒಂದೊಂದು ಶಕ್ತಿ ಇರುತ್ತೆ. ಆ ಶಕ್ತಿನ ತಕ್ಕದನ್ನು ನಾವು ಯಾವ ರೀತಿ ಧಾರೆ ಹರಿತೀವಿ. ಕುಂಭಮೇಳ ಯಾಕೆ ಮಾಡಿರ ಅಲ್ಲಿ ನದಿ ಒಳಗೆ?
ತ್ರಿವೇಣಿ ಸಂಗಮ ಅಂತೇಳಿ ಒಂದು ದೈವಶಕ್ತಿ ಬರೋಕ್ಕೋಸ್ತತೆ. ಆ ದೈವಶಕ್ತಿ ಅವಲಂಬಿಸ್ತೈತಲ್ಲ, ಆ ಅವಲಂಬಿತದಾಗ ನಮಗೊಂದು ಶಕ್ತಿ ಎನರ್ಜಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ, ಕುಂಭಮೇಳ ಅಲ್ಲಿ ಸ್ಥಾನದಾಗ ಮಾಡ್ತಾರೆ. ಸರ್ವ ರೋಗ, ಸರ್ವ ವ್ಯಾಧಿ, ಸರ್ವ ಗುಣ, ಸರ್ವ ಯಂತ್ರ, ಸರ್ವ ಮಂತ್ರ, ಸರ್ವತಂತ್ರ, ಸರ್ವ ಗ್ರಹಗಳು, ಭೂಮಿ ಮೇಲೆ 101 ಗ್ರಹಗಳು ಇರ್ತವೆ. ಆ ಗ್ರಹಗಳು ಎಲ್ಲ ನಿವಾರಣೆ ಆಗಲಿ ಅಂತೇಳಿ ನಮ್ಮ ಪಾಪಗಳನ್ನ, ನಮ್ಮ ಕರ್ಮಗಳನ್ನ ಒಂದು ಗಂಗೆ ಒಳಗೆ ಶುದ್ಧ ಆಗ್ಬೇಕು. ಈಗ ನಾವು ಸ್ನಾನ ಮಾಡಿದ್ರೆ ಏನೈತೆ, ನಮ್ಮ ಮ್ಯಾಗ ದೇಹ ಮಲಿನ ಆಗುತ್ತೆ. ಇದನ್ನು ತೀರ್ಥ ಸ್ನಾನ ಅಂದರೆ ತೀರ್ಥ ನಾವು ಒಟ್ಟಿಗೆ ಸ್ನಾನ ದೇಹಕ್ಕೆ, ಆತ್ಮಶುದ್ಧಿ ಮತ್ತು ದೇಹ ಶುದ್ಧಿ ಎರಡು ಶುದ್ಧವಾಗುತ್ತೆ. ಇದರಲ್ಲಿ ಸರ್ವ ರೋಗ, ಸರ್ವ ಮತ್ತು ದುಷ್ಟ ಗ್ರಹಗಳು ಮತ್ತು ಭೂತ ಪೇತಾದಿಗಳು ಮತ್ತು ಈ ಬಾಧಿಸುವಂಥ ಯಂತ್ರ ಮಂತ್ರಗಳು ಇವೆಲ್ಲ ಏನೈತೆ ಸರ್, ಇದನ್ನು ಒಂದು ಕಡಿವಾಣ ಆಗುತ್ತೆ. ಒಂದು ಗಂಗೆ ಒಳಗೆ ಏನೈತೆ ಒಂದು ಜಲಚರಗಳು ಮತ್ತು ಏನೈತೆ ಒಂದು ಯಕ್ಷಿಣಿಗಳು ಇವೆಲ್ಲ ಇರ್ತವೆ, ನಾಗಕನ್ನಿಕೆಗಳು ಅಂತಿರುವಲ್ಲ. ಇದ್ರಾಗ ಎಲ್ಲ ಮಾಯೆಯನ್ನು ಎನ್ನತಕ್ಕಂಥ ಹಿಡಿದಂಥ ಗಂಗಾ ಮಾತೆ ಅವಳು, ಜೀವ ಕಾಪಾಡೋಳು ಗಂಗಾದೇವಿ. ಇವತ್ತು ಆ ಗಂಗಾ ಮಾತೆ ಅನ್ನತಕ್ಕದ್ದನ್ನ ನಾವು ಯಾವ ರೀತಿ ಆಧರಿಸ್ತೀವೋ, ಅವಳನ್ನ ಯಾವ ರೀತಿ ಸೇವೆ ಪಡ್ಕೊಂತೀವೋ ಅದರಿಂದ ನಮ್ಗೆ ಅನ್ನ ಸಿಗುತ್ತೆ. ಗಂಗೆ ಯಾರು ತಿರಸ್ಕರಿಸಿ ಯಾರು ಅವಳನ್ನ ದೂಷಿಸ್ತಾರೆ ನೋಡ ಅಂತರಿಗೂ ಸಾಯುವಾಗಲೂ ನೀರು ಬಿಡಲ್ಲ ಕುಡಿಯೋಕ್ಕೆ. ಕೆಲವು ಬೋರ್ಗಳಲ್ಲೂ ಅಷ್ಟೇ, ನಾನು ಬೋರ್ವೆಲ್ ಪಾಯಿಂಟ್ ಮಾಡ್ಬೇಕು ಏನೈತೆ, ಅವ್ರು ಸೂತ್ಕ ಏನೈತೆ ಕಳ್ಕೊಂಡು ಅವ್ರಿಗೆ ನೀರೇ ಸಿಕ್ಕಲ್ಲ. ನಾನು 50 ಬೋರ್ ಹಾಕ್ಸಿದ್ದೀನಿ, 20 ಬೋರ್ ಹಾಕ್ಸಿದ್ದೀನಿ, 1000 ಅಡಿ ತನಕ ಎಲ್ಲರಿಗೂ ಗಂಗಾ ಮಾತೆ ಒಲಿಯೋದು ಕಷ್ಟ. ಆ ಗಂಗಾದೇವಿ ಅನ್ನತಕ್ಕದನ್ನು ಒಲಿಬೇಕಾದಾಗ ತನ್ನ ಮಗನ್ನೇ ಏನೈತೆ, ಭೀಷ್ಮನಿಗೆ ಇಚ್ಛಾ ಮರಣ ಇರುತ್ತೆ. ಅವನು ಯಾವಾಗ ಬೇಕಾದ್ರೆ ಅವಾಗ. ಯಾರು ಮಗ ಭೀಷ್ಮ? ಗಂಗಾದೇವಿ ಮಗ. ಗಂಗಾ ಮಾತೆ ಏನು ಈ ಭೂಲೋಕದಲ್ಲಿ ಪಾಪಗಳನ್ನ ಕರ್ಮಗಳನ್ನ ತೊಳಿಬೇಕಾದಾಗ ಭೀಷ್ಮ ನಿನಗೆ ಇಚ್ಛಾ ಮರಣ ಇದ್ದು ನಿನ್ನನ್ನು ಸಾಯ್ಬೇಕು ಅಂದಾಗ ಎಲ್ಲರೂ ಬಾಣ ಪ್ರಯೋಗ ಮಾಡಿ ಅಂಬೆ ಅಂಬೆ ಅಂದರೆ ಯಾರು? ಶಿಖಂಡಿನಿ. ಆ ಶಿಖಂಡಿ ಬಾಣದಿಂದ ಒಂದು ಸ್ತ್ರೀಯಿಂದ ಹತ್ಯೆ ಆಗ್ಬೇಕಾದಾಗ ಕಾರಣ ಏನು ಬೇಕಲ್ವ? ಆ ಸ್ತ್ರೀನ ತಕ್ಕದನ್ನು ಅವಳು ಮದುವೆ ಮಾಡೋಕ್ಕೆ ಪೀಡಿಸ್ತಾಳೆ ಅವಳು. ಇವನು ಭೀಷ್ಮ ಮದುವೆ ಆಗಲ್ಲ, ಅವನು ಬ್ರಹ್ಮಚಾರಿತ್ವನೇ ಅನುಕರಿಸ್ತಾನೆ. ಆ ಬ್ರಹ್ಮಚಾರಿತ್ವ ಅನುಸರಿಸಿದಾಗ ಅದಕ್ಕೇನೈತೆ ಒಂದು ಮೋಕ್ಷ ಪ್ರಧಾನವಾಗಿ ಏನೈತೆ ಈ ತಾಯಿ ಇಚ್ಛಾ ಮರಣ ವರದಾನ ಕೊಟ್ಟು ಅವನಿಗೇನಾಯ್ತೋ ಎಲ್ಲ ದೇವತೆಗಳ ಆಶೀರ್ವಾದದಿಂದಲೇ ಅವನೇನು ಬೇಕಾದ್ರೂ ಜಯಿಸ್ಬೋದಾಯ್ತು. ಅವನೇ ನನಗೆ ಪ್ರಪಂಚ ನೋಡೋಕ್ಕಾಗದ್ರೆ ಸಾವನ್ನು ಅವನೇ ಅನುಭವಿಸ್ತಾನೆ. ಯಾರೇ ಹೊಡೆದ್ರೆ ಅಸ್ತ್ರಶಸ್ತ್ರಗಳಿಂದ ಸಮ್ಮರ ಆಗಲ್ಲ. ಅವ್ಳಿಗೆ ಇಚ್ಛಾ ಮರಣ ಏನು ಆದ್ದರಿಂದ ಅವನಿಗೆ ಸಾವು ಅನ್ನತಕ್ಕಂಥ.
ಮರಣ ಏನು ಹೊಂದಿರ್ತಾರೆ ಅದರಿಂದ ಮಾತ್ರ.
ಈಗ ಚಿರಂಜೀವಿ ಪಟ್ಟ ಹನುಮಂತನಿಗೆ ಅವನೇನೈತೆ ಅವನಿಗೆ ಯಾವುದ್ರಲ್ಲೂ, ಯಾಕೆಂದರೆ ಅವರವಳು ಒಂದೊಂದು ದೇವತೆಗಳು ನಿಬಂಧನೆ ಇರ್ತವೆ. ಇವತ್ತು ಎಲ್ಲ ಕಡೆಗೂ ಏನೈತೆ ಬೋರ್ವೆಲ್ಗಳಲ್ಲಿ ಪಾಯಿಂಟು ಜೈಲಿಸ್ಟ್ರು ಮಾಡಿ ಇಂಥ ತಾಂತ್ರಿಕದಲ್ಲೇ ಇಂಥ 21ನೇ ಶತಮಾನದಲ್ಲಿ ವಿಜ್ಞಾನ ಬೆಳವಣಿಗೆ ಇರೋದ್ರಲ್ಲಿ ಮತ್ತು ಜೈಲಿಸ್ಟ್ರುಗಳು ಮತ್ತು ಬೋರ್ಗಳು ಫೇಲ್ ಆಗ್ತಾವೆ.
ಈ ಪಕ್ಕದೂರಲ್ಲೇ ನಾವು ನೋಡ್ಬೋದು, 7 ಬೋರ್ವೆಲ್ ಹಾಕ್ಸವ್ರೆ, 7ಕ್ಕೆ 7 ಫ್ಲಾಪ್ ಆಗಿದೆ. ನಿಮ್ಮನ್ನ ಕರ್ಕೊಂಡೋಗಿ ಇವಾಗ ತಾನೇ ಒಬ್ರನ್ನ ಮಾತಾಡ್ಸಿದ್ವಿ, ಈ ಗ್ರಾಮದವ್ರೇನೆ ಅವರು. ನಿಮ್ಮನ್ನ ಕರ್ಕೊಂಡೋಗಿ ಅಲ್ಲಿ ಬೋರ್ವೆಲ್ ಪ್ಲಾಂಟ್ ಮಾಡಿಸೋರೆ. ಅವತ್ತಿನ ದಿನ ಅವ್ರಿಗೆ ಮನಸ್ಫೂರ್ತಿ ನೀರು ಸಿಕ್ಕಿದೆ.
ಎಷ್ಟೋ ಬೋರ್ಗಳನ್ನ ಫೇಲ್ ಮಾಡ್ಕೊಂಡವರು ನೊಂದು ಸವಾಲಾಗಿತ್ತು ನನಗಿದು. 50,000 ನಾನು ಕೊಡ್ತೀನಿ, 50,000 ಅಂತ ಡಿಪಾಸಿಟ್ ಮಾಡಿ ಇದನ್ನೇನೈತೆ ಒಂದು ಸವಾಲಿನ ಮುಖಾಂತರ ನಾನೈತೆ ಅಲ್ಲಿ ನೀರು ತೆಗ್ದಿದ್ದು ನಾನು. ಇದನ್ನು ನೀರು ತೆಗೆದು ಇವತ್ತು ಮೋಟ್ರ್ ಬಿಟ್ಟಾರೆ, ಹೆಚ್ಚಿಗೆ ಹೊಡ್ಕೊಂತವ್ರೆ. ಅಷ್ಟರ ಮಟ್ಟಿಗೆ ಏನೈತೆ ನಾನು ಏನು ದೇಹದೊಳಗೆ ಏನೈತೆ ಒಂದು ಆತ್ಮ ಐತೆ, ದೈವ ಶಕ್ತಿ ಐತೆ ಅನ್ನೋದು ತಾನೇ ನಾನು. ಮೂಢನಂಬಿಕೆ ಅಂತೀರ ಎಲ್ಲನ ಜನ, ದೇವಸ್ಥಾನಗಳಿಗೆ ಹೇಳಿಕೆ ಸುಳ್ಳು ಅವು ಇವು ಅಂತಾರೆ. ನನ್ನಲ್ಲಿ ಆಗ ನೋವುಗಳ್ನ, ನನ್ನಲ್ಲಿ ಆಗ ಪರಿವರ್ತನೆ ಇಲ್ಲಿ ಕೊಡ್ತಾ ಇರೋ ಜನ ಕಾಟಗಳ್ನ ಒಬ್ಬರು ಒಂದೇ ದಿನ ಯಾವ ಪೂಜಾರಪ್ಪನೂ ತಣಕಲ್ಲ. ದೇವಸ್ಥಾನ ಅರ್ಚಕರಿಗೆ, ದೇವಸ್ಥಾನ ಸೇವೆ ಮಾಡೋ ಭಕ್ತರು, ಸಮಾಜ ಸೇವೆ ಮಾಡೋ ಅಂಥವ್ರಿಗೆ ಕೊಡೋ ಅಂತ ಶತ್ರುಗಳು ಕಾಟಾಗ ಇನ್ಯಾರಿಗೂ ತಡ್ಕೊಳಕ್ಕಲ್ಲ. ನಿನ್ನ ಮೇಲಾಗಿರೋ ಪ್ರಯೋಗದ್ದು ನಾವು ಎಳ್ಕೊಂತೀವಿ, ಇನ್ನೊಬ್ರ ಮೇಲಾಗಿದ್ದ ಪ್ರಯೋಗಕ್ಕೂ ನಾವು ಎಳ್ಕೊಂತೀವಿ. ನಮ್ಮ ಶರೀರದಿಂದ ಎಳ್ಕೊಂಡು ಅನಂತರ ದೇವ್ರಿಗೆ ಹಾಕೋದು ಅದು. ಒಂದೊಂದು ಮಂಡ ನನ್ನ ಮಗನ ಹೋಗೋದಿಲ್ಲ ಅದು. ಆ ನೋವು ನಾವು ತಿನ್ಬೇಕು. ಯಾರು ಸೇವೆ ಮಾಡ್ತಾರೆ ಅವ್ರಿಗೇನು ಅಂತಾರೆ. ಆದರೂ ಏನೈತೆ ಒಂದೊಂದು ಮಂಡಗಳು ಒಂದೊಂದು ಪರಿಹಾರಕ್ಕೆ ಹೋದಾಗ ಒಂದೊಂದು ಸಮಸ್ಯೆ ಅಷ್ಟೊಂದು ಅದ್ಭುತವಾಗಿ ಕಾಡುತ್ತೆ. ಇದಕ್ಕೆ ಎಲ್ಲದಕ್ಕೂ ಏನಾಯ್ತು, ಈ ಗಂಗೆಯಿಂದ ಒಂದು ಪಾವನ ಆಗಲಿ, ದುಷ್ಟರೋಗ, ಕುಷ್ಠರೋಗ, ಸರ್ವ ಯಂತ್ರ ಮಂತ್ರ, ಇದರಲ್ಲಿ ಒಂದು ಸರ್ವ ರೋಗಗಳು, ಸರ್ವ ವ್ಯಾಧಿಗಳು ಎಲ್ಲದಕ್ಕೂ ಅನ್ನೋ ಒಂದು ಶಕ್ತಿ ಅಂತ ಹೊಂದಿರೋ ಅಂತಕ್ಕಂಥ ಗಂಗಾಮಾಯಿ, ಗಂಗಾದೇವಿ ಏನೈತೆ ಒಂದು ಅಮೃತಕ್ಕೆ ಸರಿಸಮಾನ ಆದಳು ಅವಳು. ಅಮೃತ ಅನ್ನತಕ್ಕದನ್ನ ಎಲ್ಲಿಂದ ಬಂತು ಅಮೃತ? ಹೇಳ್ರಪ್ಪ ತಿಳಿದ್ರಾರ ಇದರಲ್ಲಿ ಅನುಭವ ಎಲ್ಲಾದರೂ ತಿಳ್ಕೊಂಡಿದ್ದೀವಿ. ಅಮೃತ ಏನ್ರಿಂದ ಬಂತು? ಇಚ್ಛಾ ಮರಣ ಅನ್ನತಕ್ಕಂಥ ದೇವ್ರುಗಳಿಗೆ ಆಯಸ್ಸು ಇಲ್ದಂಗೆ ಆದಾಗ ಅಮೃತ ಕೂಡ ಸೇವಿಸ್ಬೇಕಾದಾಗ ಅಮೃತ ಎಲ್ಲಿಂದ ಬಂತು? ಸಮುದ್ರ ಮಥನ ಮಾಡಬೇಕಾದಾಗ ಸಮುದ್ರ ಮಥನದಿಂದ ಬಂದಂಥ ಉದ್ಭವಿಸಿದಂಥ ಅಮೃತ. ಅದು ಸಮುದ್ರ ಮಥನ ಮಾಡಬೇಕಾದದ್ದು ಶ್ರೀಚಕ್ರ, ಗೋವು, ಅಶ್ವ ಇವೆಲ್ಲ ಏನೈತೆ ಉದ್ಭವಿಸಿವು. ಅವತ್ತು ಅಶ್ವಿನಿ ದೇವತೆಗಳು ಎಲ್ಲನ ಬಂದು, ಏನೋ ವಿದ್ಯೆ ಗೊತ್ತಿಲ್ಲ ತಿಳಿದರೆ ನಾನು ಹೇಳ್ತಿದ್ದೀನಿ. ಇದನ್ನು ಎಲ್ಲ ಥರಕ್ಕೂ ನಮಗೆ ಭೂಮಿಗೆ ಒಂದು ಉಡುಗೊರೆ ಆಗಿ ಕೊಟ್ಟಂಥ ನಮ್ಮ ಆದಿಗುರು ಶಂಕರಾಚಾರ್ಯರು. ಇದು ಮಾನವನಿಗೆ ಒಂದು ನಿರ್ಮಿತವಾಗಲಿ ಅಂತ ಹೇಳ್ಬಿಟ್ಟು, ದೇವ್ರು ಇಲ್ಲ ಅಂದಿದ್ದಕ್ಕೆ ಅವರು ದೇವ್ರು ಐತೆ ಅನ್ನೋದು ಸಾಬೀತು ಮಾಡ್ತಾರೆ ಅವರು. ಇವತ್ತು ಅವ್ರಿಗೆ ನಾನು ಒಂದು ಅವ್ರನ್ನ ನಾನೊಂದು ಗುರುಸ್ಥಾನದೊಳಗೆ ಆಧರಿಸಿ ಇದೊಂದು ಜ್ಞಾನಪೀಠ ಮಾಡ್ಕೊಂಡಿದ್ದೀನಿ. ಅವ್ರನ್ನ ಒಂದು ಜ್ಞಾನ ಮಂದಿರನ ನಾನು ಅವ್ರದ್ದು ಮಂದಿರ ಮಾಡಿ ಅವರ ಶಿಲೆಯನ್ನು ತಕ್ಕ ಸ್ಥಾಪನೆ ಮಾಡ್ತೀನಿ. ಆ ಸ್ಥಾಪನೆ ಮಾಡಿದ ನಂತರ ಇಲ್ಲೆಲ್ಲರಿಗೂ ಒಂದು ಜ್ಞಾನ ಮಂದಿರ ಆಗುತ್ತೆ. ಅಷ್ಟು ನಾನು ಹೇಳ್ತಾನೆ. ಈ ಗಂಗಾ ಅನ್ನೋದು ಯಾರೂ ತಿರಸ್ಕರಿಸ್ಬಾರ್ದು. ಸಾಯೋ ಟೈಮಲ್ಲಿ ಕುಡಿಯೋಕೆ ನೀರಿಲ್ದಂಗೆ ಆಗ್ತವೆ. ಅದು ಎಂಥ ಗಂಗೆ ಯಾರು ಕಣ್ಗೊತ್ಕೊಂಡು ಅದನ್ನು ಏನು ಆರಾಧಿಸ್ತಾರೋ ಅಂಥವ್ರಿಗೆ ಯಾವತ್ತೂ ಅನುಕೂಲ ಒಳ್ಳೇದಾಗುತ್ತೆ. ಈ ಹಟ್ಟಿಲಕ್ಕಮ್ಮ ಮತ್ತು ಜಲಗಿರಮ್ಮರ ಮುಖಾಂತರನೇ ಎಲ್ಲ ತಗಲು ನಾನು ಸವಾಲಿನಲ್ಲಿ ಪಾಯಿಂಟ್ಗಳನ್ನ ಗೆದ್ಕೊಂಬತ್ತಾ ಇರೋದು.
ಅಲ್ಲಿ ಲಾರಿ ಕೊರೆಯತ್ತಾಗಿದ್ದೇನೈತೆ ನನಗೆ ಅನುಮಾನ ಇದ್ದರೆ ಕೊರೆಯತ್ತಾಗಿರ್ತೀನಿ. ಅದಕ್ಕೆ ಹೇಳೋದು, ಯಾವುದೊಂದು ನಾವು ಪೂಜಿಸ್ತೀವೋ ಅದರಲ್ಲಿ ಫಲ ಸಿಗುತ್ತೆ. ನಾವು ಹಾಡಾಡ್ತಾ ಹಾಡಾಡ್ತಾ ರಾಗ ಬರುತ್ತೆ. ಫಸ್ಟ್ನೇ ಸತಿ ಹಾಡೋಕೆ ಹೋದಾಗ ಕತ್ತೆ ರಾಗ ಬರುತ್ತೆ. ಇದನ್ನೇನೈತೋ ಸಂಗೀತ ಏನೋ ನಾ ಇಷ್ಟೇ, ನಾವು ಕಲಿತಾ ಕಲಿತಾ ವಿದ್ಯೆ, ಆಡ್ತಾ ಆಡ್ತಾ ರಾಗ, ಕೆಮ್ತಾ ಕೆಮ್ತಾ ಏನೈತೆ ರೋಗ ಅಂತಾನೆ. ಹಾಗಂಗೆ ಒಂದೊಂದು ಏನೈತೆ ನಾವೇನು ಅಭ್ಯಾಸ ಮಾಡ್ತಾ ಇರ್ತೀವೋ ಅದು ಅಭ್ಯಾಸಗಳು ಆಗ್ತಾ ಇರ್ತವೆ.
ಒಂದಷ್ಟು ಜನ ಗುರುಗಳೇ ಹಿಂದೂ ವಿರೋಧಿಗಳು ಮತ್ತು ದೇವ್ರ ಮೇಲೆ ನಂಬಿಕೆನೇ ಇಲ್ಲದಂತಹ ವ್ಯಕ್ತಿಗಳು ಬೇಡದಲ್ಲೇ ಇರೋ ಕಮೆಂಟ್ಗಳಾಗ್ತಾರೆ. ಮತ್ತು ಬೇಡದಲ್ಲೇ ಇರೋ ವಿಷಯದ ಬಗ್ಗೆ ಯಾರ ಹತ್ರನೋ ಅವ್ರ ಕಡೆಯವ್ರ ಹತ್ರನೇ ಮಾತಾಡಿಸಿ ರೆಕಾರ್ಡಿಂಗ್ ಮಾಡೋದು, ಇನ್ನೊಂದು ಮಾಡೋದು, ಆ ಥರ ಎಲ್ಲ ಮಾಡ್ತಾರೆ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರ ಅಪ್ಪನೇ ಯಾರು ಅನ್ನೋದು ಗೊತ್ತಿರಲ್ಲ ಅವನಿಗೆ, ತಾಯಿನೇ ಅನುಮಾನಿಸ್ಬೇಕಾಗತ್ತೆ ಅವನು. ಇದರಲ್ಲಿ ಒಂದು ಏನಾಯ್ತ, ಒಂದು ದೇವ್ರನ್ನ ನಿಂದಿಸೋನು, ಒಂದು ದೇವಾಲಯನ ಹಿಂದೂ ಧಾರ್ಮಿಕತೆನ ನಿಂದಿಸೋನು. ಅವನು ಅವನ ತಾಯಿಗೆ ಅವನು ಏನೈತೆ ನನ್ನ ತಂದೆಗೆ ನನ್ನ ಗರ್ಭ ನಿಂತೈತೆ ಅನ್ನೋದು ಅವನಿಗೆ ಗೊತ್ತಿರಲ್ಲ. ಇದನ್ನೇನೈತೆ ಅವ್ರ ತಾಯಿ ನಾನು ಒಂದು ದೇವ್ರನ್ನ ಅನುಮಾನಿಸೋದು, ಅವನ ತಾಯಿನ ಅನುಮಾನಿಸೋದು ಎರಡು ಒಂದೇ ಆಗುತ್ತಲ್ವ. ಇವತ್ತು ಭೂಮಿಯಿಂದನ ಏನೈತೆ ಒಂದು ದೇವ್ರನ್ನ ಸ್ಥಾಪನೆ ಮಾಡ್ಬೇಕಾದಾಗ ಎಷ್ಟು ಶ್ರಮ ಇರುತ್ತೆ, ಒಂದು ದೇವ್ರಿಗೆ ಎಷ್ಟು ಶ್ರದ್ಧೆ ಭಕ್ತಿ ಇರುತ್ತೆ. ಇದು ನಮ್ಮ ಹಿಂದೂ ಧಾರ್ಮಿಕತೆನ ಏನೈತೆ ಅವಹೇಳನ ಮಾಡ್ತಾರಲ್ಲ, ಅದೇ ಹೋಗಿ ಬೇರೆ ಧರ್ಮಗಳಲ್ಲಿ ಏನೈತೆ ಅವಹೇಳನ ಮಾಡಲಿ, ಎಲ್ಲ ಏನೈತೆ ಪೊಲೀಸ್ನವ್ರನ್ನೇ ಹಿಡ್ಕೊಂಡು ಹೊಡೆದ್ರು ಮೊನ್ನೆ. ಅವ್ರು ಗಲಾಟೆ ಮಾಡಿ ಅವ್ರ ಕಾರ್ಗಳಿಗೆಲ್ಲ ಕಲ್ಲು ಹೊಡೆದ್ರು, ಸ್ಟೇಷನ್ಗೆಲ್ಲ ಕಲ್ಲು ಹೊಡೆದ್ರು. ಯಾಕೆ ಇವ್ರಿಗೆ ನಮ್ದು ಹಿಂದೂ ಧಾರ್ಮಿಕತೆ ಕಣೆ ಇರೋದು. ಅಲ್ಲೋಗಿ ಪರೀಕ್ಷೆ ಮಾಡಿ ನೋಡಿರಿ, ಏನೈತೆ ಎಲ್ಲಿ ಬೇಕು ಅಲ್ಲಲ್ಲಿ ಕುಯ್ದು ಕಳಿಸ್ಬಿಡ್ತಾರೆ. ಯಾಕೆ ನಾವು ಅಂತಂದರೆ ನಾವು ಒಂದು ಧಾರ್ಮಿಕತೆ ಇಲಾಖೆ ಒಳಗೆ ಇರ್ತೀವಿ, ನಾವು ಒಂದು ಗುರುಸ್ಥಾನದಾಗ ಇರ್ತೀವಿ, ನಾವು ಒಬ್ರ ಮೇಲೆ ಕೈ ಮಾಡಬಾರ್ದ, ಕಚ್ಚಡದ ಮೇಲೆ ಕಲ್ಲು ಹಾಕಿ ನಾವ್ಯಾಕೆ ಸಿಡಿಸ್ಕೊಂಬೇಕು ಅಂತಾನೆ. ನಮ್ದನ್ ಬೇಕಾದನ್ ಬರ್ತಾನೆ, ನಮ್ದಿಲ್ದಾನ ಅವ್ರ ಮನ್ಯಾಗ ಇರ್ತಾನೆ ಅಂತ ನಾವು ಇದು ಮಾಡ್ತೀವಿ. ಈಗ ನನ್ನ ಕ್ಷೇತ್ರಕ್ಕೆ ಬಂದಂಥ ಭಕ್ತಾದಿಗಳು ಎಷ್ಟು ಜನಕ್ಕೆ ಪರಿಹಾರ ಆಗಿಲ್ಲ? ಕಷ್ಟದಿಂದ ಯಾರು ನರಳ್ತಾವ್ರಿ ನನ್ನ ಭಕ್ತರುಗಳು? ಇನ್ನೂ ನೀ ಕಷ್ಟದಿಂದ ವಿಮುಕ್ತಿ ಮಾಡಿದ್ದೀನಿ. ಈ ಬ್ಯಾಡ್ ಕಾಮೆಂಟ್ ಹಾಕ ನನ್ನ ಮಗನಾವೇನಂದರೆ ತಾಯಿ ತಂದೆ ಏನೈತೆ ಗುರುತು ಪರಿಚಯ ಇಲ್ದವು. ಅದ್ರಾಗೆ ನಿಮ್ಮ ಯೂಟ್ಯೂಬ್ ಮಾಡೋಕ್ಕೆ ನಾನು ಇಲ್ಲಿ ಬೇರೆ ಅವಕಾಶ ಕೊಟ್ಟಿಲ್ಲ ಅನ್ನೋದು ಅವಷ್ಟು ಜನ. ಮತ್ತು ಇದರಲ್ಲಿ ರೇಣುಕಾಚಾರಿ ಕಡೆ ಒಂದಷ್ಟು ಟಾರ್ಗೆಟು, ಆಮೇಲೆ ಇಂಥ ಒಂದು 5-6 ಜನಗಳು ನನಗೆ ಒಂದು 10 ಜನ ಅವ್ರಿ. ಆಮೇಲೆ ಇವೆಲ್ಲ ಏನೈತೆ ಬೇರೆ ಬೇರೆ ಕಡೆಯಿಂದ ಕಾಮೆಂಟ್ ಹಾಕ್ತಾರೆ, ಅವೆಲ್ಲ ನನಗೇನು ಮಾಡೋಕ್ಕಲ್ಲ. ನಾನು ಹೇಳ್ತೀನಲ್ಲ, ತುಳಿಯ ಅಂತಾರೆ ನನಗೇನು, ನನಗೆ ಇಂಥ ತಾಯಿ ನಮ್ಮ ಅವತ್ತು ಹಾಲು ಕೊಟ್ಟು ಬೆಳೆಸಿರೋಳು, ಇವತ್ತು ಜನ್ಮ ಕೊಟ್ಟು ಅನ್ನ ಕೊಟ್ಟು ಸಾಕ್ತಾವಳಿ ಅಂಥದ್ರಾಗ ಏನು ಮಾಡೋಕ್ಕಲ್ಲ. ಚಾಲೆಂಜಾಗಿ ನಿಂತ್ಕೊಂಡು ನಾನು ಏನೈತೆ ಎಲ್ಲಿ ಬೇಕಾದ್ರೆ ಫೇಸ್ ಮಾಡ್ತೀನಿ ನಾನು.
ಅವ್ರ ಕೈಲಿ ಮಾಡೋಕ್ಕಾಗಲಿ ನೋಡೋಣ. ಎಲ್ಲಾರ ದೇವಾಲಯಗಳಿಗೆ ಇಂಥ ಪೇಷಂಟ್ಗಳು ಕಾಯಿಲೆ ನನ್ನ ದೇವಾಲಯದಿಂದ ಹೋಗ್ಯಾರ ಅಂತ ಹೇಳಿಸ್ಬಿಟ್ಟು ನೋಡೋಣ. ನನ್ನ ದೇವಾಲಯದಿಂದ ಆಗಿಲ್ಲ ಕೆಲಸ, ಫೇಲ್ ಆಗೈತೆ, ನಿಮ್ಮ ದೇವಸ್ಥಾನದಿಂದ ಕೆಲಸ ಆಗಿಲ್ಲ ಅಂತ ಹೇಳಿಸ್ಬಿಡ್ಲಿ. ನಾನು ಯಾವುದೋ ಏನೈತೆ ಸುಳ್ಳು, ನಾನು ಪಕರಾಟ ಯಾವುದೋ ಮಾಡಿಲ್ಲ. ನಾನೇನೈತೆ ಯಾವುದೇ ಬೋರ್ವೆಲ್ ಪಾಯಿಂಟಾಗೋ ನಾನೇನೈತೆ ಇದನ್ನು ತೋರ್ಸ್ಕೊಂಡಲ್ಲ ನಾನು. ಯಾಕೇನೈತೆ ಏನು ಕತ್ರಸ ನೀರು ಬರ್ದಂಗೆ ಎಲ್ಲಿ ಫೇಲ್ ಆಗೈತೆ ತೋರಿಸ್ಲಿ ನನಗೆ. ಏನೈತೆ ಅವ್ರ ಯೋಗ್ಯತೆ ತಕ್ಕನಾಗೆ ನೀರು ಬೀಳುತ್ತೆ, ನೀರು ಬರೋದಂತೂ ತೋರ್ಸೋದು ಸತ್ಯ ನಾನು. ಅದರಲ್ಲಿ ಅವ್ರಿಗೆ ಯಾರಿಗೆ ಎಷ್ಟು ಕೊಡಬೇಕು, ಅಲ್ಲಿ ಒಂದೊಂದು ಭೂಮಿ ಒಳಗೆ ಒಂದು ಹಸಿನಾಗ ಹಾಲು ಎಷ್ಟು ಬರುತ್ತೋ ಅಷ್ಟೇ. ಎಲ್ಲ ಹಸಿನಾಗೂ 10-10 ಲೀಟ್ರ್ ಬರ್ತೈತಿ. ಹಂಗಂತ ಹೋಗ್ಬಿಟ್ಟು ಯಾವುದೋ ಬಡ ಹಸಿನಾಗ ಹೋಗ್ಬಿಟ್ಟು 10 ಲೀಟ್ರ್ ಕರಿ ಅಂದ್ರೆ ಕರಿಯೋಕ್ಕಾಗುತ್ತಾ? ಅದನ್ನ ಎಲ್ಲರೂ ಅನುಭವಿಸೋಕ್ಕಲ್ಲ. ಆ ಭೂಮಿ ಒಳಗೆ ಎಷ್ಟು ನೀರು ಇರುತ್ತೋ ಅಷ್ಟು ನೀರು ಸಿಗುತ್ತೆ
ಅವ್ರಿಗೇನು ಋಣ ಇರುತ್ತೆ ಅಷ್ಟೇ.
ಅವ್ರಿಗೆ. ಅದನ್ನು ಗಂಗಮ್ಮ ತಾಯಿ ಎಷ್ಟು ಅಲ್ದಿರ್ತಾಳೋ ಅಷ್ಟು ಸಿಗುತ್ತೆ. ಅದನ್ನು ನಾನು ಹೇಳಬಲ್ಲೆ. ನೀರೇ ಕತ್ರಸ ಬೀಳ್ದಂಗೆ ಆದಾಗ ನನ್ನ ತಪ್ಪು ಅದು. ಕತ್ರಸ ನೀರು ಬೀಳ್ದಂಗೆ ಇದ್ದಾಗ ನನ್ನ ತಪ್ಪು ಅದು. ಇದನ್ನು ನಾನೇನೈತೆ ಅದನ್ನು ನಿರೂಪಿಸ್ತೀನಿ. ಯಾಕೆಂದರೆ ನನಗೂ ಅದನ್ನೇನೈತೆ ಒಂದೊಂದು ಟೈಮಲ್ಲಿ ಜನನ ನನಗೆ ಅದನ್ನು ವಿರೋಧ ಮಾಡ್ತಾರೆ, ವಿರೋಧ ವ್ಯಕ್ತಪಡಿಸಿ.
ಗುರುಗಳ, ಈ ಕೊಳ್ಳೇಗಾಲದಲ್ಲಿ ಎಷ್ಟೋ ಜನ ಮಾಂತ್ರಿಕರು ಸಹ ನಿಮಗೆ ಸವಾಲು ಹಾಕಿದ್ರು, ಇಲ್ಲಿ ಯಾವುದೇ ಕಾರಣಕ್ಕೂ ನೀರು ಸಿಗಲ್ಲ, ನೀರು ಯಾವುದೇ ಕಾರಣಕ್ಕೂ ಬರಲ್ಲ ಅಂತ. ಅಂಥ ಜಾಗದಲ್ಲೂ ಸಹ ನೀರು ತೆಗೆದ್ರಿ. ಅಲ್ಲಿಂದ ಒಂಚೂರು ಅಲ್ಲಿ ಏನು ನಡೀತು ಅನ್ನೋದ್ರ ಬಗ್ಗೆ ಒಂಚೂರು ತಿಳ್ಸ್ಕೊಂಡು ಕೊಡಿ ಗುರುಗಳೇ.
ಅಲ್ಲಿ ದಾಳಿಂಬ್ರೆ ಹಾಕ್ಯಾರೆ ಅವರು. ಏನೈತೆ ಆ ದಾಳಿಂಬ್ರೆ ಒಳಗೆ ಗಿಡ ಒಣಗೋಗ್ಬೇಕು, ಅವ್ರನ್ನ ಏನೈತೆ ಜಾಗನೇ ಖಾಲಿ ಮಾಡಿಸ್ಬೇಕು ಅಂತೇಳಿ ಅಲ್ಲಿ ಬೆಳೆನೂ ಆಗಬಾರ್ದು, ಈ ಕಡೆ ನೀರು ಬೀಳ್ಬಾರ್ದು, ಎಲ್ಲದಕ್ಕೂ ನನ್ನೇ ಒಲಿಬೇಕು ಅಂತಾನೆ. ಅದು ಮೊದಲೇ ಅಲ್ಲೇನೈತೆ ಬಾಂಬ್ ಬಿಕ್ತಾರೆ ಗೊತ್ತಿರಲ್ಲ, ಅಲ್ಲಿ ಇಂಥ ಬಾಂಬ್ ಐತೆ ಬ್ಲಾಸ್ಟ್ ಆದಲ್ಲೇ ಗೊತ್ತದು. ಆ ಥರ ಪ್ರಯೋಗದೊಳಗೆ ನಡೀತಾ ಇರ್ತಾವೆ ಅಲ್ಲಿ. ಆ ಥರ ಸವಾಲು ಹಾಕ್ಯಂಡು ನನಗೆ ನೀರೇ ಬೀಳಲ್ಲ ಅನ್ನೋ ಲೆಕ್ಕಾಚಾರ ಆಗಿತ್ತು. ಹಣ ಒಂದು ತಿಂಗಳು ಕಾದು ಬರಲೇಬೇಕು ಗುರುಗಳಂತೆ. ನಾನು ಎಷ್ಟು ಪಾಯಿಂಟ್ ಮಾಡಿದೆ ಅಷ್ಟು ಪಾಯಿಂಟ್ನೂ ಹೊಡೆದಾರೆ, ಎಲ್ಲದ್ರಾಗೂ ನೀರು. ಯಾವುದು ನಾನೇನೈತೆ ಇವತ್ತು ಹೋದರೂ ಸಾಕ್ಷಿ ಸಮೇತ ಎವಿಡೆನ್ಸ್ ಆಗುತ್ತೆ, ನಾನು ಅದಕ್ಕೂ ನಾನು ಕೊಡ್ತೀನಿ. ಆಮೇಲೆ ಇಲ್ಲಿ ಮೊನ್ನೆ ತುಮಕೂರು ಇಲ್ಲಿ ನಮ್ಮ ಈ ಹೋಬಳಿ ನಮ್ಮ ಇದರಲ್ಲಿ ಏನೈತೆ ಒಂದು 2 ಇಲ್ಲಿಂದ 5 ಕಿಲೋಮೀಟ್ರು ಎಷ್ಟು ನೀರಪ್ಪ, ಅವನು 7 ಬೋರ್ ಫೇಲಾಗಿ ಲಾಸ್ಟಿಗೆ ಏನಾಯ್ತು ಅಮ್ಮನ ಮುಖಾಂತರ ಏನಾಯ್ತು ಒಂದು ಸವಾಲಾಗಿ ನಿಂತ್ಕೊಂಡು ಬೋರ್ವೆಲ್ ಪಾಯಿಂಟ್ ಕೊಟ್ಟಿದ್ವಿ.
ಮತ್ತಿನ್ನೊಬ್ಬರು ಸಹ ಅವ್ರಿಗೆ ನೀರೇ ಸಿಕ್ಕಿರ್ಲಿವಂತೆ, ಅವ್ರಿಗೂ ನೀರು ಸಿಕ್ಕಿ ಅವರೇನೆ ಸ್ವತಃ ಅವರೇ ವಿಡಿಯೋ ಮಾಡಿ ಈ ಥರ ಹಟ್ಟಿಲಕ್ಕಮ್ಮ ಜಲಗೇರಮ್ಮನ ದೇವಸ್ಥಾನದ ಗುರುಗಳು ಬಂದು ನಮಗೆ ಪಾಯಿಂಟ್ ಮಾಡಿಕೊಟ್ರು, ನೀರು ತುಂಬ ಸಿಕ್ಕಿದೆ ನಮಗೆ ಸಾಕಷ್ಟು ಅಂತ ಅವರೇ ವಿಡಿಯೋ ಸಹ ಮಾಡಿ ಕಳಿಸಿದ್ರು.
ಅದನ್ನು ನಾನು ಎಲ್ಲೇ ಹೋದ್ರೆ ನಾನು ಏನು ಹೇಳ್ತೀನಲ್ಲ, ಈಗ ವಿಜ್ಞಾನಕ್ಕೂ ಬೇಕಾದ್ರೆ ನಾನು ಏನೈತೆ ಸೈಡ್ ಹೊಡ್ಕೊಂಬರಲಿ, ಅದ್ರಾಗೂ ನಾನು ಏನೈತ ಅವ್ರ ಜೈಲಿಸ್ಟ್ರು ಕೈಲಿ ಆಗಿಲ್ಲ, ಅಲ್ಲಿ ನೀರು ಫೇಲ್ ಆಗೈತೆ ಅನ್ನೋ ಜಾಗದಲ್ಲಿ ನಾನು ನೀರು ಕೊಟ್ಟಿದ್ದೀನಿ. ಅದು ನನ್ನಿಂದ ಅಲ್ಲ, ಅದು ತಾಯಿ ಅನುಗ್ರಹ, ಅದು ತಾಯಿ ಶಕ್ತಿ ಅದು. ಈಗ ಎಷ್ಟೋ ಜನ ಜೈಲಿಸ್ಟ್ರು ಬಂದ್ರೆ ಮೊನ್ನೆ ಒಂದು ಪಾಯಿಂಟ್ಗೆ ಹೋಗ್ತಾ ಇದ್ದೀನಿ, ನಾಳೆ ಇಲ್ದ ನಾಡ್ದು ಈ ವಾರದೊಳಗೇನ ಬೇಕಾದ್ರೆ ಯಾರು ಬಂದು ಜೈಲಿಸ್ಟರು ಎಲ್ಲರೂ ಬರಲಿ, ವಿಜ್ಞಾನಿಗಳ್ದು ಅವರು ಟೆಸ್ಟ್ ಮಾಡಿ ನಾನು ಟೆಸ್ಟ್ ಮಾಡಿ ನಿಂತ್ಕೊಂತೀನಿ. ಅಲ್ಲಿ ನೀರು ತೋರಿಸ್ತೀನಿ. ಅದನ್ನ ಯಾರು ಇದ್ರೆ ಬೇಕಾದ್ರೆ ಫೇಸ್ ಮಾಡ್ಬೋದು. ಇಲ್ಲ ಅಂತಂದ್ರೆ ನಾನು ಅವತ್ತೇ ನಾನು ಈ ವೃತ್ತಿರಂಗ ನಾನು ಬಿಡ್ತೀನಿ. ಈ ಕೆಂಪು ವಸ್ತ್ರ, ಈ ಪೂಜಾರಿತನ, ಈ ಗುರುಗಳ ಸ್ಥಾನ ನಾನು ತ್ಯಜಿಸ್ತೀನಿ ನಾನು. ಇಲ್ಲ ಅಂತಂದರೆ ದೇವ್ರಿಲ್ಲ ಅನ್ನೋದು ಮೂಢನಂಬಿಕೆ ಅನ್ನೋದಕ್ಕೆ ಅವ್ರು ತ್ಯಜಿಸ್ಬೇಕು. ಇದು ನಾನು ನಿರೂಪಿಸ್ತೀನಿ ನಾನು. ಇದನ್ನ ಸುಮ್ಮನೆ ಅವಹೇಳನ ಮಾಡಿ ಇಲ್ಲಿ ತಳ ಗೊತ್ತಿರಲ್ಲ, ಬುಡ ಗೊತ್ತಿರಲ್ಲ, ಯಾವನ ಒಬ್ಬ ಕಳ್ಳತನ ಮಾಡ್ತಾನೆ, ಎಲ್ಲರನ್ನೂ ಕಳ್ಳ ಅಂತ ದೂಡಬಾರ್ದು. ಯಾವನ ಒಬ್ಬ ಮೋಸ ಮಾಡ್ತಾನೆ, ಎಲ್ಲರನ್ನೂ ಮೋಸಗಾರ ಅಂತ ನೋಡಬಾರ್ದು. ಒಂದು ಆಸ್ಪತ್ರೆ ಒಳಗಾಗಲಿ, ಇನ್ನೊಂದು ಒಂದು ಕಂಡಕ್ಟರ್ ಡಿಪಾರ್ಟ್ಮೆಂಟ್ ಒಳಗಾಗಲಿ, ಒಂದು ಲಾಯರ್ ವೃತ್ತಿ ಒಳಗಾಗಲಿ, ಒಂದು ಪೊಲೀಸ್ ಇಲಾಖೆ ಒಳಗೆ ಯಾರೋ ಮೋಸ ಮಾಡ್ತಾನೆ ಹಂಗಂತ ಎಲ್ಲರೂ ಹಂಗೆ ಇರ್ತಾರೆ. ಎಲ್ಲರೂ ನಿಷ್ಠಾವಂತ ಅಧಿಕಾರಿಗಳು ಇರ್ತಾರೆ, ಎಲ್ಲರೂ ಅದೇ ಮೋಸ ಮಾಡಲ್ಲ. ಅದನ್ನು ಎಲ್ಲರನ್ನೂ ಅದೇ ಥರ ತೋರಿಸ್ಬಾರ್ದು. ಈಗ ಯಾರೋ ನಮ್ಮ ಕರ್ನಾಟಕ ಜಿಲ್ಲೆ ಒಳಗೆ ಯಾರೋ ಒಬ್ಬರು ಕಳ್ತನ ಮೋಸ ಮಾಡ್ಯಾರ ಅಂದ್ರೆ ಕರ್ನಾಟಕನೇ ಅಂತ ಮೋಸ ಅಂತ ಹೇಳ್ಬಿಟ್ರೆ ಹೋಗ್ತಾರೆ. ಅದನ್ನು ತಪ್ಪು ಮಾತಾಡುವಾಗ ಏನೈತೆ ಒಂದು ಎರಡು ಗಮನದಲ್ಲಿ ಇಟ್ಕೊಂಡು ಮಾತಾಡ್ಬೇಕು. ನ್ಯಾಲಿಗೆ ಐತೆ ಅಂತ ಬಿಟ್ಟು ಯಾರನ್ನ ಪರಿಶೋಧನೆ ಮಾಡ್ಬೇಕು. ಮತ್ತು ಎಲ್ಲರೂ ಆತ್ಮ ಇಲ್ಲ ಅದಿಲ್ಲ ಅಂತಂದ್ರೆ ಮತ್ತು ಸುಮ್ಮನೆ ಹುಚ್ಚರ ಅವ್ರು ಆಡೋಕ್ಕೆ. ಪ್ರಯೋಗಗಳು ಶಾಲೆ ನಡೀತಾವಲ್ಲ, ಅವ್ರವ್ರ ಮರ್ಯಾದೆ ಕಳ್ಕೊಳಕ್ಕೆ ಅವ್ರಿಗೇನು ತಿಕ್ಲೇನಪ್ಪ. ಈಗ ಎಷ್ಟೋ ದಿನ ಸಾಯ್ತೀನಿ ಬದುಕ್ತೀನಿ ಅಂತ ಹೋಗ್ತವೆ, ಸಾಯಕ್ಕೆ ಹೋದಾಗ ಏನು ಮಾಡ್ಬೇಕು ನಾವು? ಎಷ್ಟೋ ಜೀವ ಉಳಿಸಿದ್ದೀನಿ ಇಲ್ಲಿ ಬಂದಮೇಲೆ ನಾನು. ಎಷ್ಟೋ ಜನ ಕಾಲಿಲ್ದವ್ರಿಗೆ, ಕಣ್ಣಿಲ್ದವ್ರಿಗೆ, ಕೈ ಇಲ್ದವ್ರಿಗೆ ಏನೈತೆ ನ್ಯಾರಾಗಿವಿ ಸರಿಯಾಗಿ ಇಲ್ವ? ಅಷ್ಟು ನಾನು ಹೇಳ್ತೀನಿ, ನಂಬಿಕೆ ಮುಖ್ಯ. ನಂಬ್ದಿಲ್ದನಿಗೆ ದೇವರು ನಂಬಲ್ಲ. ದೇವ್ರನ್ನೇ ಪರೀಕ್ಷೆ ಮಾಡಕ್ಕೆ ಬಂದಾಗ ನನಗೆ ಗೊತ್ತಾಗಲ್ಲ ಕಣಪ್ಪ, ನಡಿಯೋ ನಿನ್ನೆ ಅಂತತಿ. ಯಾಕೆ ಹೇಳು? ನೀನು ನನಗಿನ್ನ ದೊಡ್ಡನಾಗಿದೆ, ನನ್ನೇ ಪರೀಕ್ಷೆ ಮಾಡಕ್ಕೆ ಬಂದಾಗ ಮುಂದೆ ಅನುಭವಿಸಿ ಹೋಗು ಅಂತೇಳಿ ಕಳಿಸ್ತಾರೆ. ಯಾಕೆ
ಒಂದಲ್ಲ ಒಂದು ದಿವಸ ಅವರೇ ಅನುಭವಿಸ್ತಾರೆ.
ಅನುಭವಿಸಿದ್ದಾರೆ? ಇದರಲ್ಲಿ ಅನುಭವಿಸಿರೋ ಸಾಕ್ಷಿ ಎವಿಡೆನ್ಸ್ ನಿಮ್ಮ ಹತ್ರನೇ. ಈಗ ನನಗಾಗಿರೋ ಪರಿಸ್ಥಿತಿ ನೀವೇ ಅನುಭವಿಸಿ ನೋಡಿರಿ ನಡೀರಪ್ಪ ಅಂತಾನೆ. ನನ್ನ ಪರೀಕ್ಷೆ ಮಾಡಕ್ಕೆ ಬಂದಿದ್ದೆ, ಹೋಗು ಆಯಿತು ಅಂತ. ಎಷ್ಟೋ ಜನ ಪರೀಕ್ಷೆಗೆ ಬಂದವರು ಏನೈತೆ ಇಲ್ಲಿ ತಪ್ಪಾಗಿ ಆಗ್ಯಾರಿ. ಒಂದು ಫ್ಯಾಮಿಲಿ ಏನೈತೆ, ಗಂಡಗನ ಏನೈತೆ ಗಂಡದಿಂದ ದೂರ ಆಗ್ಬೇಕು ಅಂತ ಮಾಡಿದ್ದರು. ಇವತ್ತು ಚೇಟಾಗ ಒಂದಾಗಿ ಇವತ್ತು ಗಂಗಾ ತೀರ್ಥಸ್ಥಾನ ಮಾಡ್ಕೊಂಡು ಹೋದ್ರನಪ್ಪ, ಇವತ್ತು ಆ ಫ್ಯಾಮಿಲಿ ಹೆಂಗೈತಿ? ಅದನ್ನು ನಾನು ಹೇಳೋಕೆ ಇಚ್ಛೆ ಬಯಸ್ತೀನಿ. ಯಾರೋ ಮಾತು ಕೇಳಿ ಯಾವುದೋ ಕಾಮೆಂಟ್ ನೋಡಿ ಇದನ್ನು ಮಂಕಾಗದ. ಕಾಮೆಂಟ್ ಮಾಡೋದು ನನ್ನ ಮಕ್ಕಳು ಡೈರೆಕ್ಟಾಗಿ ಬಂದು ನನ್ನ ಹತ್ರ ಫೇಸ್ ಮಾಡಲಿ, ಅವರು ನಿಜವಾಗಿ ನಾನು ಉತ್ತರ ಕೊಡ್ತೀನಿ. ನಾನು ಎಲ್ಲೋ ಎಲೆ ಮರೆ ಕಾಯಂಗೆ ಎಲ್ಲೋ ಮರೆಯಾಗೆ ಕಾಮೆಂಟ್ ಮಾಡೋದಲ್ಲ. ನನ್ನ ದೇವಸ್ಥಾನಕ್ಕೆ ಬಂದವು ಯಾವ ನಾನು ಇವತ್ತು ನನಗೆ ಯಾವ ಪೇಲು ಕೆಲಸ ಇಲ್ಲ. ಎಲ್ಲೋ ಕುಂತ್ಕೊಂಡು ಎಲ್ಲ ಮರೆ ಒಳಗೆ ಏನಾಯ್ತು, ನಾನು ಹೋಗಿದ್ದೆ ದೇವಸ್ಥಾನಕ್ಕೆ 50,000 ಕೇಳ್ತಾರೆ, 10,000 ಕೇಳ್ತಾರೆ ಅಂತ ಯಾವತ್ತೂ ಇಲ್ಲ. ಏನೈತೆ ನಂದು ಇಲ್ಲ 5,000 ಒಳಗೆ ಎಲ್ಲ ಮುಗ್ಸೋಗುತ್ತೆ. ಏನೇ ದೊಡ್ಡ ಪರಿಹಾರ ಅಂದ್ರು ನೀ ಹೋಗಂತ ಜೀವ ಇದ್ರು 5,000 ಒಳಗೆ ನಮ್ದು ಏನೈತೆ ಪರಿಹಾರ ಏನಪ್ಪ ಇದ್ರಾಗ. ಅದನ್ನ ಬಿಟ್ಟು ಯಾವ್ದಾರ ನನ್ನ ಭಕ್ತಾದಿಗಳು ಇಷ್ಟು ಜನ ಬಂದು ಹೋಗ್ಯಾರ, ಏನಾರ ಕೇಳ್ಕೊಳ್ಳಿ.
ಈಗ ಹೋದರೆ ಮಾಂತ್ರಿಕ ಬೇರೆ ಕಡೆಗೆಲ್ಲ ನಾನು 30,000 50,000 ಲಕ್ಷದ ಕಡೆ ಫೀಸ್ ಕೊಡ್ತಾರೆ, ಕಟ್ಟಲೇಬೇಕು ಅದು. ಇವ್ರು ಮಾಡಿದ
ಬರೀ ಒಂದು ಫೋನ್ ಕಾಲ್ಗೆ 2000 3000 ಚಾರ್ಜ್ ಮಾಡ್ತಾ ಇದ್ದಾರೆ.
ಎಲ್ಲ ಯಾರೇ ಮಾಡಲ್ಲ. ಒಂದು ಏನಾಯ್ತು ವಿಸಿಟಿಂಗ್ ಹಾಕೋದಕ್ಕೆ ಏನಾಯ್ತು 50,000 ಲಕ್ಷಗಟ್ಟಲೆ ಅಪಾರ್ಟ್ಮೆಂಟ್ ಅಂತಾರೆ. TV ಮುಂದೆ ಹೇಳ್ತಾರೆ ಏನಾಯ್ತು ಅದಾಗ ಪಬ್ಲಿಕ್ ಟಿವಿಲಿ ರಂಗಣ್ಣೇನು ಹಾಕಿದ್ದ, ಇಲ್ಲಿ ಬೆಳಗ್ಗೆ ಆದ ಸ್ವಾಮಿ ಮಧ್ಯಾಹ್ನ ಆದಮೇಲೆ ಜಾಲಿ ಜೂಲಿ ಅಂತಾರೆ. ಹಂಗಾಯ್ತಾನಪ್ಪ, ಏನಕ್ಕೆ ಬಂತು? ಮತ್ತು ಜ್ಯೋತಿಷ್ ಹೇಳ್ತಾರೆ ಅವರೆಲ್ಲ ಸತ್ಯವ, ಅಲ್ಲಿ ಸತ್ಯಾಂಶ ಗೊತ್ತಾಯ್ತಾ? ಅಲ್ಲಿ ಅವ್ರು 3,000 5,000 ಅಪಾಯಿಂಟ್ಮೆಂಟ್ ಅಂತಾರೆ ಒಂದೊಂದಕ್ಕೆ. ನಾನು ಅವ್ರ ಮಾಹಿತಿ ಕೊಡೋಣ. ಫಸ್ಟ್ ಏನೈತೆ ಎಲ್ಲ ಪ್ರಪಂಚ ನೋಡಿರಿ ಫಸ್ಟು. ನೀರನ್ನೇ ಏನೈತೆ ಕಲ್ಮಶ ನೀರು ಅನ್ನೋಕೆ ಹೋಗ್ಬಾರ್ದು. ನೀರಿನಲ್ಲಿ ಶುದ್ಧ ನೀರು ಅದನ್ನ ಏನೈತೆ ಇಂಗ್ಡಿಸಕ್ಕೆ ಹೋದಾಗಲೇ ನಾವು ಕೆಡೋದು. ನಾವು ಯಾವುದೇ ಆಗಲಿ ನಮಗೆ ಗಂಗೆ ಗಂಗೆನೇ ಹೌದು. ಅದನ್ನು ನೋಡ್ಕೊಂಡು ನಾನು ಅಷ್ಟು ಹೇಳೋಕ್ಕೆ ಬಯಸ್ತೀನಿ ವೀಕ್ಷಕರೇ.
ಇಷ್ಟೆಲ್ಲ ಮಾಹಿತಿ ತಿಳ್ಕೊಡೋದಕ್ಕೆ ಧನ್ಯವಾದಗಳು.
ನಮಸ್ತೆ, ನಮಸ್ಕಾರ. ಇದರಲ್ಲಿ ಕಾಮೆಂಟ್ ಹಾಕೋರಿಗೆ ಮಾತ್ರ, ನಾ ಒಳ್ಳೆಯರಿಗೆ ಅಂತ ಅಲ್ಲ, ಕೆಟ್ಟರಿಗೆ ಮಾತ್ರ ನಾನು ಇದನ್ನು ಅನ್ವಯಿಸ್ತತಿ, ಒಳ್ಳೆಯವ್ರಿಗೆ ಅಂತ ಅಲ್ಲಪ್ಪ ನಾನು. ಆಮೇಲೆ ಅದರಲ್ಲಿ ತಪ್ಪು ತಿಳ್ಕೊಂಬೇಡ್ರಿ. ಯಾರು ಬ್ಯಾಡ್ ಬ್ಯಾಡ್ ಕಾಮೆಂಟ್ ಹಾಕ್ತಾರಲ್ಲ ಅವ್ರಿಗೆ ನಾನು ಈ ಮಾತನ್ನ ಹೇಳಿದ್ದೀನಿ, ಅದನ್ನು ಅರ್ಥ ಮಾಡ್ಕೊಳ್ರಿ ಆಮೇಲೆ. ನಮಸ್ತೆ.